పోరా గోకుల.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಪೂಜೆ ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ತಾವ್ರೆ, ಪೂಜೆ ಮಾಡಬೇಕು. ಇವತ್ತು ಬಂದು ಪ್ರಕಾಶ್ ಅವ್ರ ಮಗಳದು ಇವತ್ತು ವರ್ಷದ್ದು ಹುಟ್ಟಿದ ಹಬ್ಬ. ಇವತ್ತು ಪೂಜೆಗೆ ಬರ್ತಾವ್ರೆ, ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಹೆಸರುಬೇಳೆ ಅನ್ನ ಮಾಡ್ಕೊತಾ ಇದ್ದೀನಿ ಇವತ್ತು ಟಿಫನ್ಗೆ ಬಂದು. ನಾನು ಕುಕ್ಕರಲ್ಲಿ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಐದಾರು ಸ್ಪೂನ್, ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ. ನಾನು ಆಮೇಲೆ ಬೆಳ್ಳುಳ್ಳಿ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಕಾಳು ಮೆಣಸು ಒಂದು ಹತ್ತರಿಂದ ಹದಿನೈದು ಕಾಳು ಹಾಕಿ ಒಂದು ಕುಟ್ಕೊಂಡು ಸ್ವಲ್ಪ ಲೈಟಾಗಿ ಕುಟ್ಕೊಂಡು ಹಾಕೊಳ್ಳಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬೇಡ, ಲೈಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದು ನಾನು ಎಷ್ಟು ಕ್ವಾಂಟಿಟಿ ಮಾಡ್ಕೊತಾ ಇದ್ದೀನಿ ಅಂದರೆ ಒಂದು two hundred grams rice, two hundred grams ಅಷ್ಟು ಹೆಸ್ರು ಬೇಳೆ ತೊಗೊತಾ ಇದ್ದೀನಿ. ಅಷ್ಟು ತೊಗೊಂಡ್ರೆ ಸಾಕು, ಎರಡು ಸಮ ತೊಗೊಬೇಕು. ಹಸಿಮೆಣ್ಸಿನ್ಕಾಯಿ ಮಾತ್ರ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ತೊಗೊಳ್ಳಿ, ಚೆನ್ನಾಗಿರತ್ತೆ. ಸಪ್ ಅಂದರೆ ಖಾರ ಜಾಸ್ತಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಆನಿಯನ್ ಒಂದೆರಡು ಆನಿಯನ್ ಹಾಕ್ಕೊಂಡು ಇಷ್ಟು ಹಾಕ್ಕೊಂಡಿದ್ದೀನಿ. ಆನಿಯನ್ ಹಾಕಿದ ತಕ್ಷಣವೇ ನಾನು ಹೆಸರು ಬೇಳೆ ಹಾಕ್ಕೊತಾ ಇದ್ದೀನಿ. ಅದು ಕಾಲು ಕೆ ಜಿ ಅಷ್ಟು ಒಂದು ಗ್ಲಾಸ್ ಬರುತ್ತೆ ನಮ್ಮದು. ಕಾಲು ಕೆ ಜಿ ಗ್ಲಾಸಲ್ಲಿ ನಾನು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ನಾನು ಹೆಸರುಬೇಳೆ ಹಾಕ್ಕೊಂಡು ಒಂದು ಐದು ನಿಮಿಷ, ಜಾಸ್ತಿನೂ ಫ್ರೈ ಬೇಕಾಗಿ ಲೈಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಫ್ರೈ ಆಗ್ತಾ ಇದ್ದಂಗೆ ನಾನು ಅಕ್ಕಿ ಒಂದು ಅದು ನೆನೆಸ್ಕೊಂಡಿದ್ದೀನಿ, ಒಂದು ಹತ್ತು ನಿಮಿಷ ಅಷ್ಟು ನೆನೆಸ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅನ್ನ ಮಾತ್ರ ಮೃದುವಾಗುತ್ತೆ, ಸ್ಮೂತಾಗಿರತ್ತೆ. ಅಕ್ಕಿ ಹಾಕ್ಕೊಂಡು ನಾನು ಕಾಯಿ ತುರಿ ಒಂದು ಅರ್ಧ ಚಿಪ್ಗಿನ ಸ್ವಲ್ಪ ಕಮ್ಮಿ ಚಿಕ್ಕಲ್ಲಿ ನಿಮಗೆ ಕಾಯಿ ತುರಿ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಹಾಕ್ಕೊತೀನಿ, ನೀವು ಇವಾಗ ಹಾಕ್ಕೊಬೋದು. ಈ ನಾನು ನೀರು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಇವಾಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು. ನಿಮಗೆ ಉದ್ರುದ್ರಾಗ ಆಗಬೇಕು ಅಂದರೆ ನಾನು ಹೆಸರುಬೇಳೆ ತುಂಬ ಕಮ್ಮಿ ತೊಗೊಳ, ನೀರು ಕಮ್ಮಿ ತೊಗೊಳತ್ತೆ, ಅದಕ್ಕೋಸ್ಕರ ಎರಡು ಸೇರಿಸಿ ಒಂದೂವರೆ ಗ್ಲಾಸ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಸಾಕು, ಇದು ನೀರು ಕಮ್ಮಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಉದ್ರುದ್ರಾಗಿ ಚೆನ್ನಾಗಿರತ್ತೆ, ಕ ಟೇಸ್ಟಾಗಿರತ್ತೆ. ಒಂದ್ಸಲ ಮಾಡಿ ನಾನು ಕಮೆಂಟಲ್ಲಿ ತಿಳಿಸಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾರ್ಮಲ್ ಟೊಮೆಟೊ ಬಾತ್ಗೆ ಆ ಥರ ಹಾಕಂಗೆ ಹಾಕಕ್ಕೆ ಹೋಗ್ಬೇಡಿ. ನೀವು ಕಾಯಿ ಅನ್ನಕ್ಕೆ ಎಷ್ಟು ಹಾಕೊತೀರೋ, ಸ್ವಲ್ಪ ನಾರ್ಮಲ್ ಅನ್ನಕ್ಕೆ ನೀವು ಎಷ್ಟು ಹಾಕೊತೀರೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ತೊಗೊಂಡು ಕಮ್ಮಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತು ಇದು ಕೊತ್ತಂಬರಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ನಿಮ್ಗೆ ಬೇಕಾಗಿದ್ರೆ ತುಪ್ಪ ಒಂದು ಸ್ಪೂನ್ ಆ್ಯಡ್ ಮಾಡ್ಕೊಬೋದು. ನಾನು ಕುಕ್ಕರ್ ಕ್ಲೋಸ್ ಮಾಡ್ಕೊಂಡು ಒಂದರಿಂದ ಎರಡು ಪ್ರೆಷರ್ ಬಂದರೆ ಸಾಕು.
ಇದಕ್ಕೆ ಬೇಕಾದ್ರೆ ಪೊಂಗಲ್ ಅನ್ಬೋದು. ಪೊಂಗಲ್ ಅಂದರೆ ನೀರಾಗಿರತ್ತೆ, ಇದು ಹೆಸರುಬೇಳೆ ಅನ್ನ ಅಂದರೆ ಉದ್ರುದ್ರಾಗಿರತ್ತೆ. ರೆಡಿ ಆಯಿತು, ಹೆಸರುಬೇಳೆ ಅನ್ನ ಆಯಿತು. ಇವತ್ತು ನನ್ನ ಮಗಳಿಗೆ ಓಟ್ಸ್ ಮಾಡ್ತಾ ಇದ್ದೀನಿ. ಓಟ್ಸು ಮತ್ತು ಚಿಯಾ ಸೀಡ್ಸು, ಆಮೇಲೆ ಕಾಯಿ ಹಾಲು ಹಾಕ್ಕೊಂಡಿದ್ದೀನಿ. ಗಟ್ಟಿ ಖಾಲಿ ಕಾಯಿ ಹಾಲು ಹಿಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಬಾಳೆಹಣ್ಣು, ಅದೇ ಸೀಡ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿ ಮಿಕ್ಸು. ನಿಮಗೆ ಸಿಹಿ ಬೇಕು ಅಂದರೆ ಜೇನುತುಪ್ಪ ಆ್ಯಡ್ ಮಾಡ್ಬೋದು. ನಾನು ಜೇನುತುಪ್ಪ ಆ್ಯಡ್ ಮಾಡಿ, ಆಮೇಲೆ ಇದು ನಿಮಗೆ ಸಿಹಿ ಬೇಕು ಅಂದರೆ ಡೇಟ್ಸ್ ಹಾಕೊಬೋದು. ಇನ್ನೂ ಸಿಹಿ ಬೇಕು ಅಂದರೆ ನೀವು ಇದು ಜೇನುತುಪ್ಪನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಹೆಸರುಬೇಳೆ ಅನ್ನ ರೆಡಿ ಆಗೈತೆ. ಇವಾಗ ಟಿಫನ್ ಮಾಡ್ತಾಯಿದ್ವಿ. ಪೂಜೆ ಎಲ್ಲ ಆಯಿತು. ಟಿಫನ್ ಮಾ ಚಟ್ನಿನೂ ಮಾಡಿದ್ದೀನಿ. ಇದಕ್ಕೆ ಗ್ರೀನ್ ಚಟ್ನಿ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಗ್ರೀನ್ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ಪೂಜೆ ಎಲ್ಲ ಆಯಿತು. ಇವತ್ತು ನಾನು ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ನನ್ನ ಮಗ ಇಬ್ಬರು ಸೇರಿಸಿ ಓಟ್ಸ್ ತಿಂದರು ಅವರು. ರಾತ್ರಿಗೆ ದೋಸೆ ಹಸಿಟ್ಟಿದ್ರೆ ದೋಸೆ ಹಾಕ್ಕೊಟ್ಬಿಡ್ಬೋದು ಆರಾಮಾಗಿ. ಈ ರೈಸ್ ಮಾಡೋ ರೈಸು ತಿನ್ನಲ್ಲ ಅಲ್ವಾ, ಅದಕ್ಕೋಸ್ಕರ ದೋಸೆ ಹಸಿಟ್ಟು ಮಾಡ್ಕೊಂಡ್ರೆ ಬಾಕ್ಸಲ್ಲಿ ಎತ್ತಿಕ್ಕಿರ್ತೀವಿ. ದೋಸೆ ಹಸಿಟ್ಟಿಲ್ಲ ಅಂದರೆ ರಾಗಿ ದೋಸೆ ಮಾಡ್ಕೊಡ್ತೀವಿ. ಅದು ಅದು ರಾಗಿ ದೋಸೆ ಇಲ್ಲಾಂದರೆ ಓಟ್ ಓಟ್ಸು ಮತ್ತು ಹೆಸ್ರು ಬೇಳೆ ಹಾಕಿ, ಹೆಸ್ರು ಬೇಳೆನ ಇಲ್ಲಾಂದರೆ ಹೆಸ್ರು ಕಾಳು ಹಾಕಿ ನೆನೆಸ್ಬಿಟ್ಟು ದೋಸೆ ಮಾಡ್ಕೊಡ್ಬೋದು. ಅದನ್ನು ಚೆನ್ನಾಗಿರತ್ತೆ, ಹೆಲ್ತ್ಗೆ ಒಳ್ಳೇದು. ಇವತ್ತು ನುಗ್ಗೆಕಾಯಿ ಸಾರಲ್ವ, ಅದಕ್ಕೋಸ್ಕರ ನಾನು ನಾರ್ಮಲ್ ಅಕ್ಕಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇಲ್ಲ ಅದು ಅಕ್ಕಿ ದೋಸೆ ಇಲ್ಲ ಅಂದರೆ ಇದು ಓಟ್ಸ್ ಹಾಕಿ ದೋಸೆ ಹಾಕ್ಕೊಡ್ತೀನಿ. ರಾತ್ರಿ ಹೊತ್ತು ತುಪ್ಪ ಹಾಕಿ ಸುಟ್ಕೊಡ್ತಾ ಇದ್ದೀವಿ. ದೋಸೆ ಇದ್ದರೆ ಬೆಸ್ಟ್, ಅವಳಿಗೆ ಯಾವುದು ಯೋಚನೆ ಇರಲ್ಲ. ನನಗೆ ದೋಸೆ ಹಾಕ್ಕೊಟ್ಬಿಟ್ರೆ. ಬೇರೆ ರೈಸ್ ಇದ್ರೇ ನಂಗೆ ತುಂಬ ಕಷ್ಟ ಆಗೋದು. ಚಪಾತಿನೂ ಅಷ್ಟೊಂದು ಕೊಡಲ್ಲ. ವೀಕ್ಲಿ ಒಂದ್ಸಲ ಚಪಾತಿ ಕೊಡ್ತೀನಿ ಅಷ್ಟೇ. ವೀಕ್ಲಿ ಒಂದ್ಸಲ ಮಾಡಿದ್ರು ಬೆಳಿಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಕೊಡೋದಷ್ಟೇ, ಅಷ್ಟವರೆಗೂ ಕೊಡೋಕೆ ಹೋಗಲ್ಲ. ದೋಸೆ ಇದ್ದರೆ ಆರಾಮಾಗಿ ದೋಸೆ ಹಾಕ್ಕೊಡ್ಬೋದು. ಇಲ್ಲಾಂದರೆ ಬರೀ ತರಕಾರಿ ತಿಂದ್ರೂ ಆಗುತ್ತೆ. ತರಕಾರಿ ತಿಂದರೆ ಬೇಗ ಹೊಟ್ಟೆ ಹಸಿವು ಆಗುತ್ತೆ ಅಂದ್ಬಿಟ್ಟು ನಾನು ದೋಸೆ ಏನಾನ ಹಾಕ್ಕೊಡ್ತೀನಿ.
ಇವತ್ತು ಸಂಜೆಗೆ ನನ್ನ ಮಗಳಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇವಾಗ ಊಟ ಮಾಡ್ಬೇಕು. ಇವಾಗಿನ್ನ ಸೆವೆನ್ ಓ ಕ್ಲಾಕ್. ಇವಾಗ ಆ ಹೊಟ್ಟೆ ಹಸಿವು ಆಗ್ತೈತಲ್ವಾ, ಇನ್ ಬೇರೆ ಏನನ್ ತಿನ್ನೋ ಬದಲು ನಾರ್ಮಲ್ ರಾತ್ರಿ ಡಿನ್ನರ್ ಊಟ ಮಾಡ್ಬಿಟ್ರೆ ಆಗೋಗುತ್ತೆ ಅನ್ಬಿಟ್ಟು ದೋಸೆ ಹಾಕೊಡ್ತಾ ಇದ್ದೀನಿ. ಇವತ್ತು ಮನೇಲಿ ಬಂದು ನುಗ್ಗೆಕಾಯಿ ನುಗ್ಗೆಕಾಯಿ ಬೇಳೆ ಸಾಂಬಾರ್ ಇವತ್ತು. ಆ ತರಕಾರಿನೇ ಇರತ್ತೆ, ಬೇಳೆನೇ ಇರತ್ತಲ್ವಾ, ಅದಕ್ಕೋಸ್ಕರ ದೋಸೆ ಹಾಕೊಡ್ತಾ ಇದ್ದೀನಿ. ಇವತ್ತು ಮಗುಗೆ ಕೇಕ್ ಕಟ್ ಮಾಡಿಸ್ಬೇಕು. ಕೇಕ್ ಆರ್ಡರ್ ಕೊಟ್ಟವ್ರೆ. ಆ ಒಂದ್ ಎಂಟು ಗಂಟೆ ಹಂಗೆ ಕೇಕ್ ಕಟ್ ಮಾಡಿಸ್ತೀವಿ. ಆ ಚಿಕ್ಕ ಮಗು, ಒಂದ್ ವರ್ಷ ಮಗು, ಎಷ್ಟು ಬೇಗ ಬೆಳೆದ್ ಬಿಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಮನ್ ಮೊನ್ನೆ ಮಗುನ ಎತ್ತ ಆಡ್ಸ್ದಂಗೈತೆ. ಅವಾಗ್ಲೇ ಒಂದು ವರ್ಷ ಇವತ್ತಿಗೆ. ಆ ಇವತ್ತು ಶುಕ್ರವಾರ, ಇವತ್ತು ಅವಾಗ್ಲೇ ಮಗುಗೆ ಒಂದು ವರ್ಷ ಆಗೈತೆ. ಇವತ್ತು ಕೇಕ್ ಕಟ್ ಮಾಡಿಸ್ಬೇಕು.
ಸ್ವೀಟ್ ತೊಗೊಂಬಂದಿದ್ರು, ರಬ್ಡಿ ಅಂದ್ಬಿಟ್ಟು ಇದು ಚೆನ್ನಾಗಿರತ್ತೆ. ರಸ್ಮಲೈಕಿನ್ನ ಇದು ತುಂಬ ಚೆನ್ನಾಗಿರತ್ತೆ, ಇಷ್ಟ ಆಗುತ್ತೆ ಇದು. ನನ್ನ ಮಗನಿಗೆ ನನ್ನ ಮಗಳಿಗೆ ತುಂಬ ಇಷ್ಟ. ತೊಗೊಂಬಂದು ಎಲ್ಲರೂ ತಿಂತಾಯಿದ್ರು.
ಫಂಕ್ಷನ್ ಕೆಲಸ ಎಲ್ಲ ಇನ್ನೂ ಮುಗೀತಾ ಇನ್ನೂ ಆಗ್ತೈತೆ. ಇನ್ನೂ ಒಂದು ಸ್ವಲ್ಪ ಎಲ್ಲ ಬಟ್ಟೆ ಎಲ್ಲ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಇವಾಗೆಲ್ಲ ಎತ್ಕೊಂಬಂದು ಇವತ್ತು ಮಡ್ಚಿಕ್ತಾ ಇದ್ದೀವಿ ನಾಲ್ಕೈದು ದಿವಸದಿಂದ. ಇನ್ನೂ ಒಂದು ಸ್ವಲ್ಪ ಕೆಲಸಗಳೆಲ್ಲ ಐತೆ, ಇನ್ನು ದೇವ್ರದ್ದೆಲ್ಲ ಬಿಚ್ಚಬೇಕು. ಈ ನಾಳೆ ಬಂದು ದೇವ್ರ ದೇವ್ರದ್ದೆಲ್ಲ ಪ್ರಭಾವಳಿ ಎಲ್ಲ ಬಿಚ್ಚಿಕ್ತಾರೆ ನಾಳೆ ಬಂದು. ಇವತ್ತೆಲ್ಲ ಆದಷ್ಟು ಇವಾಗ ನನ್ನ ವಾರ್ಡ್ರೂಫ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಎಳ್ ಫಂಕ್ಷನಲ್ಲಿ ಏನಾಗೈತೆ ಅಂದರೆ ಎಲ್ಲ ಎಳ್ದ್ಬಿಟ್ಟಿದ್ದೀವಿ ವಾರ್ಡ್ರೂಫ್ದು ಎಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲ ವಾರ್ಡ್ರೂಫ್ ಎಲ್ಲ ನನ್ನ ನಮ್ಮ ಯಜಮಾನ್ರು ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡಿದೆ. ಇವತ್ತು ಬಂದು ಚಂದನ್ ವಾರ್ಡ್ರೂಫ್ ಈಗ ಅಲ್ಲಿ ವಾರ್ಡ್ರೂಫ್ ಇವತ್ತು ಬಂದು ನಮ್ಮ ಯಜಮಾನ್ರು ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಇಲ್ಲಿ ನನ್ನ ಮಗನ ವಾರ್ಡ್ರೂಫ್ ಎಲ್ಲ ಎಲ್ಲ ಬಟ್ಟೆ ಎಲ್ಲ ಜೋಡಿಸ್ಬೇಕು. ಒಂದು ಐದು ದಿವಸದಿಂದ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿರೋದು ಇವತ್ತು ಮಡ್ಚಿರೋದು, ಅಂದರೆ ಇವತ್ತು ಮಡ್ಚಿಕ್ಕಿದ್ದೀನಿ. ಯಾಕಂದರೆ ಎಲ್ಲ ಕೆಲ್ಸಗಳಿತ್ತಲ್ವ, ಅದಕ್ಕೋಸ್ಕರ ಇವತ್ತು ಮಡ್ಚಿಬಿಟ್ಟು ಇವತ್ತು ವಾರ್ಡ್ರೂಫ್ಗೆ ಇಕ್ಬೇಕು. ಜಾತ್ರೆ ವೀಡಿಯೋಸ್ ಹೆಂಗೈತೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಜಾತ್ರೆ ವಿಡಿಯೋ ಜಾತ್ರೆ ಎಲ್ಲ ಚೆನ್ನಾಗಾಗಿತ್ತು. ವಾಯ್ಸ್ ಸ್ವಲ್ಪ ಕ ಯಾವುದ್ರಲ್ಲೂ ನಾನು ವಾಯ್ಸೇ ಕೊಟ್ಟಿಲ್ಲ, ಎಲ್ಲ ಬ್ಯಾಕ್ ವಾಯ್ಸ್ ಸ್ವಲ್ಪ ಕೊಟ್ಟಿದ್ದೀನಿ. ಯಾಕಂದರೆ ತುಂಬ ಬ್ಯುಸಿಯಲ್ಲಿ ಇದ್ವಿ ಅಲ್ವಾ, ಅದಕ್ಕೋಸ್ಕರ ಫ್ರಂಟ್ ವಾಯ್ಸ್ ಕೊಡೋಕ್ಕೆ ಆಗಲಿಲ್ಲ. ಜಾತ್ರೆ ಹೆಂಗಿತ್ತು ಯಾರು ನೋಡಿಲ್ಲ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ ನೀವು ನೋಡಿ. ಜಾತ್ರೆ ಯಾರ್ಯಾರು ನೋಡ್ದಿರ್ ನೋಡ್ದಿರ್ದಿರೋರು ಹೋಗಿ ಚೆಕ್ ಮಾಡಿ ನೋಡಿ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಾಯಿತು ಜಾತ್ರೆ ಎಲ್ಲ. ಈಗ ಕೇಕ್ ತೊಗೊಂಬರ್ತಾವ್ರೆ, ಇನ್ನೇನು ನನ್ನ ಮಗ ಬರ್ತಾನೆ, ಅವರು ಎಲ್ಲ ಬರ್ತಾರೆ. ಎಲ್ಲ ಬಂದಿದ ತಕ್ಷಣ ಕೇಕ್ ಕಟ್ ಮಾಡಿಸ್ಬೇಕು.
ಮಗುನ ರೆಡಿ ಮಾಡಿ ಕರ್ಕೊಂಬಂದಿದ್ರು, ಫ್ರಾಕ್ ಎಲ್ಲ ಹಾಕಿ ಏರ್ ಬ್ಯಾಂಡ್ ಎಲ್ಲ ಹಾಕ್ಕೊಂಡು ಕರ್ಕೊಂಬಂದಿದ್ರು. ನಾನು ಚಾಕ್ಲೇಟ್ ಕೇಕ್ ಇತ್ತು, ಅದು ಸ್ವಲ್ಪ ಬಾಯಲ್ಲಿ ಇಕ್ತಾ ಇದ್ದೆ. ಇವಾಗಿನ ಮಕ್ಳಿಗೆ ಒಂದೊಂದು ಇಷ್ಟನೇ ಪಡಲ್ಲ, ಖಾರ ಇಷ್ಟಪಡ್ತಾರೆ, ಸಿಹಿ ಕ ತಿನ್ನೋದು ತುಂಬ ಕಮ್ಮಿ ಇರ್ತಾರೆ ಈ ಕಾಲಿನ ಮಕ್ಳಿಗೆ. ಒಬ್ಬೊಬ್ರು ಸಿಹಿ ತಿಂತಾರೆ ಅಷ್ಟೇ, ಖಾರ ಖಾರ ತಿಂತಾರೆ, ಸಿಹಿ ಕಮ್ಮಿ ತಿಂತಾರೆ. ಆ ಥರ ಎರಡೂ ಉಲ್ಟಾ ಇರತ್ತೆ. ಆ ಮಗು ತಿಂತಾನೆ, ಬಾಯಿಗೆ ಇಕ್ಕಿದ್ರೂ ಉಗಿತಾ ಇತ್ತು. ನಮ್ಮ ಯಜಮಾನ್ರು ಬಂದರು, ನನ್ನ ಮಗನು ಪ್ರಕಾಶ್ ಇಬ್ಬರು ಹೋಗವ್ರೆ ಕೇಕ್ ಎತ್ಕೊಂಬರಕ್ಕೆ. ಏನೋ ಅವಾಗ ಎತ್ಕೊಂಬಂದು ಫ್ರಿಜ್ಜಲ್ಲೇ ನಿಕ್ಕಕ್ಕೆ ಹೋಗಲ್ಲ, ಅವಾಗೇ ಮಾಡಿರ್ತಾರಲ್ವ, ಅದು ತಂದಿದ ತಕ್ಷಣನೇ ಕೇಕ್ ಕಟ್ ಮಾಡಿಸ್ತೀವಿ. ಇನ್ನೇನು ಕೇಕ್ ಕಟ್ ಮಾಡಿಸ್ಬೇಕು.
కావాల్సి ఉండేది దానికి.
ಮಗುನ ರೆಡಿ ಮಾಡಿ ಕರ್ಕೊಂಬಂದಿದ್ರು, ಫ್ರಾಕ್ ಎಲ್ಲ ಹಾಕಿ ಏರ್ ಬ್ಯಾಂಡ್ ಎಲ್ಲ ಹಾಕೊಂಡು ಕರ್ಕೊಂಬಂದಿದ್ರು. ನಾನು ಚಾಕ್ಲೇಟ್ ಕೇಕ್ ಇತ್ತು, ಅದು ಸ್ವಲ್ಪ ಬಾಯಲ್ಲಿ ಇಕ್ತಾ ಇದ್ದೆ. ಇವಾಗಿನ ಮಕ್ಳಿಗೆ ಒಂದೊಂದು ಇಷ್ಟನೇ ಪಡಲ್ಲ, ಖಾರ ಇಷ್ಟಪಡ್ತಾರೆ, ಸಿಹಿ ಕ ತಿನ್ನೋದು ತುಂಬ ಕಮ್ಮಿ ಇರ್ತಾರೆ ಈ ಕಾಲಿನ ಮಕ್ಳಿಗೆ. ಒಬ್ಬೊಬ್ರು ಸಿಹಿ ತಿಂತಾರೆ ಅಷ್ಟೇ, ಖಾರ ಖಾರ ತಿಂತಾರೆ, ಸಿಹಿ ಕಮ್ಮಿ ತಿಂತಾರೆ. ಆ ಥರ ಎರಡೂ ಉಲ್ಟಾ ಇರತ್ತೆ. ಆ ಮಗು ತಿಂತಾನೆ, ಬಾಯಿಗೆ ಇಕ್ಕಿದ್ರೂ ಉಗಿತಾ ಇತ್ತು. ನಮ್ಮ ಯಜಮಾನ್ರು ಬಂದರು, ನನ್ನ ಮಗನು ಪ್ರಕಾಶ್ ಇಬ್ಬರು ಹೋಗವ್ರೆ ಕೇಕ್ ಎತ್ಕೊಂಬರಕ್ಕೆ. ಏನೋ ಅವಾಗ ಎತ್ಕೊಂಬಂದು ಫ್ರಿಜ್ಜಲ್ಲೇ ನಿಕ್ಕಕ್ಕೆ ಹೋಗಲ್ಲ, ಅವಾಗೇ ಮಾಡಿರ್ತಾರಲ್ವ, ಅದು ತಂದಿದ ತಕ್ಷಣನೇ ಕೇಕ್ ಕಟ್ ಮಾಡಿಸ್ತೀವಿ. ಇನ್ನೇನು ಕೇಕ್ ಕಟ್ ಮಾಡಿಸ್ಬೇಕು.
కావాల్సి ఉండేది దానికి.
పక్కన ప్రకాష్. ఏ పోరా గోకుల.
వాడు పైకి కొడతారు అనేసి అగ్గి.
ಹ್ಮ್.
పోరా గోకులా. అవును.
ಎತ್ಕೊಂಡು
ಹ್ಮ್.
ఉండు, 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 ఉండు.
ಹ್ಮ್.
ಎಲ್ಲರೂ ನಿಂತ್ಕೊಂಡು ಎಲ್ಲ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತಗೊಂತಾ ಇದ್ವಿ. ಇನ್ ಕೇಕ್ ಕಟ್ ಮಾಡಿದ್ಮೇಲೆ ಆಗಲ್ಲ ಅಂದ್ಬಿಟ್ಟು.
అట్లా రప్పుకే.
కొడుకుని ఎత్తుకొని వచ్చేసిపోయిండారు ఉండండి.
బెంకి పట్టు.
ఒకే ఫోటో
బెంకి పట్టు.
ఫోటో పోరా.
Happy birthday.
Happy birthday
Happy Happy birthday to you. Happy birthday to you.
ಅಮ್ಮ.
Happy birthday to you. Happy birthday to you.
ಎಲ್ಲರೂ
పెట్టరా? నువ్వు పెట్టు. రోజు పెట్టు. ఆ, ఆ, పెట్టు. ఫోటో.
ಹ್ಮ್. ಹ್ಮ್.
జై.
ಎಂಬಳ.
మేడా హాయ్.
అంట్లమ్మా.
హాయ్.
ಅಪ್ಪ ಬಾಯ್.
ಹಿಂಗ್ ಬಳಿ ಮತ್ತೆ ಸಾಕು.
తీసుకురా. రైడా రైడా రైడా.
ಹ್ಮ್.
తాతని ಒಂದು ఫోటో.
బాగుందా వేడి ఇప్పుడు? ఆ ఫోటో పెట్టి వాళ్ళ అమ్మ తోడు.
ಇರ್ಮ.
ఏయ్.
ಸುಮ್ಮನೆರಪ್ಪ.
ಕೈ ಕಡ್ಕೊನಸ್ತ. ಏ ಸುಮ್ಮನೆ.
ಏ ಸುಮ್ಮನೆ, ಏಯ್ ಸುಮ್ಮನೆ, ನೀನು ಓವರ್ ಸೈಜ್ ಸರ್.
ಸಾಕು ಸುಮ್ಮನೆ.
ಏನು?
ಹ್ಞೂ
ಹ್ಞೂ ಹಾಂ
ನೀನು ಇಕ್ಕೋಗಪ್ಪ, ನೀನು ಇಕ್ಕೋಗ ಬರಮ್ಮ.
ಹಾಂ
ನಿಂದೆ ಬರ್ತಡೆ.
ಸಾಲಿಡಿಯ.
ಇದಾಕ್ಬಿಡು. ಹಾಂ
ಅವ್ರಿಗೆ ತರ್ಸೋದು, ಇವ್ರಿಗೆ ತಿನ್ಸೋದು ಅಷ್ಟೇ.
ಹಾಂ ಹ್ಞೂ ಕೊಡು.
ಅಂದ.
ಹ್ಞೂ
ರುಂಡ.
ಗೊತ್ತಾಯ್ನಾ ಮೇಮೆ ಇచ్చిండేది అనేసి.
ಹ್ಞೂ
ಪ್ಲೇಟಾ?
చాకు.
ಗಮ್ನು.
ಗಮ್ನುಂಡು.
ನೀ ಕಾಲ್ನಾ?
తీసుకోరా, ಗಮ್ನುಂಡು.
నాకు
ಅರ್ಧ ಬೇಡ.
ಬಂದ ಬಂದ.
పోవే అక్కడికి.
ಕೊಯ್ಯಕ್ಕ ಯಾಲಕ್ಕ ಕೊಯ್.
ಸಾಲ ಇಲ್ಲ, ಸಾಲ ಇಲ್ಲ.
ಯಾ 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 ಯಾ.
నీకే వీనికి ఇదేమో ఇచ్చిరండి, ఇది వీనికి వీనికి ఇచ్చిరండి ఇది.
రా రా రా.
ಇವನ್ ಬೇಡ, ಮಧ್ಯ ಬರ್ತಾನೆ.
D do do
ಸಾಲ ಇಲ್ಲಿ.
D do.
నీకు ఇది ఇస్తున్నా ఫ్లవర్ ఉండేది.
ಬಿಗ್ ಫ್ಲವರ್ ಅಂತ ಇತ್ತು.
ಬರ್ರೋ ಬರ್ರೋ. ಜಾವ ಆಮ ಕ್ಯಾಮ ಸಮಾಚಾರ.
ಅದಕ್ಕೆ ಚಿಕ್ಕ ಚಿಕ್ಕ
ಅವ್ರ ತಂಗಿ. ಅವನ್ ಲೆಟರ್ಸ್ ಕೈ ಮುರ್ಕೊಂಡು ಊರ್ಗೆ ಹೋಗೋಣ.
ಕೊಡೋ ಜಲ್ದಿ. ಏ ಊರ್ಕೊಂಡ್ರ ವೀಡಿಯೋ
ಅವನಿಗೆ ಗೊತ್ತು, ಹಂಗೆ ಹೂವು ಹಾಕೊಡಮ್ಮ.
ఏ నీకు క్యాప్ కావాలరా? ఇది ఇస్తున్నా.
ಯಾ
ಕಾಣ್
ಆರೆಂಜ್ ಹಿಂಗೆ ತೆಕ್ಕೊಳ್ಮ, ಹಿಂಗೆ ಆರೆಂಜ್ ಅಂತೆ.
ఉండు, అది తెగిತೀನಿ. ಕಾಣ ಚಂದ.
ಚಂದ ತಗೋಬಾರ ಸಮಯ ಬಾ ಸ್ವಾಮಿ. ಮಧ್ಯದಲ್ಲಿ ಮಧ್ಯಾಹ್ನನಾ ಇದು? ಇದು ಯಾವ್ದ ಮಧ್ಯದಲ್ಲಿ?
నీకు ಕೊಡ್ಲಾ?
ಸಾಕಮ್ಮ.
ತಾ.
ತಗೋ.
ಹೋಯ್ ಬೇಡ, ಸಾಕು.
ತಗೊಳ್ಳ.
ತಿನ್ನೆ.
ಹ್ಞೂ
ತಿಂದೆ.
ತಿನ್ನೇನು ಸ್ವಲ್ಪ.
ಸರಿ, ದೊಡ್ಡಪ್ಪ ಸಾಲ.
నీకు ಇನ್ನೊಂದು ಸ್ವಲ್ಪ ಕೊಡ್ಲಾ?
అది ఇప్పుడు ఫ్లవర్.
ಬಾಯ್ರಾ.
ಇಲ್ಲ ಪಟಾಕಿ.
ಪಟಾಕಿ ಅಲ್ಲ, ಪಟಾಕಿ ಅಕ್ಕ, ಅಕ್ಕ, ಅಕ್ಕ ಅವ್ನಿಗೆ.
ಬೆಂಕಿ ಪಟ ಕೊಡಿ, ಬೆಂಕಿ ಪಟ ಕೊಡಿ.
ತಿಂದದ.
ಇನ್ನೂ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.